Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡುವ. ಯಾರು ನೀವು ವೀಕ್ಷಿಸ್ತಾ ಇದ್ದೀರಿ, ಬನ್ನಿ ಒಟ್ಟಾಗಿ ಕೂತ್ಕೊಳ್ಳಿ. ಅಥವಾ ನೀವು ಮೊಬೈಲಲ್ಲಿ, ಟಿ ವಿಯಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಯಾವ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನೋಡ್ತಾ ಇದ್ದೀರಿ, ಬನ್ನಿ ನಾವು ಒಟ್ಟಾಗಿ ತಂದೆಯಾದ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಆದಿಯಲ್ಲಿ ದೇವರ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು. ಆ ವಾಕ್ಯವು ಸತ್ಯದೇವರಾಗಿದ್ದರು, ಸತ್ಯದೇವ ತ್ರಿತ್ವರಾಗಿದ್ದರು. ಆದಿಯಲ್ಲಿ ದೇವರ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು. ಆ ವಾಕ್ಯವು ಸತ್ಯದೇವರಾಗಿದ್ದರು, ಸತ್ಯದೇವ ತ್ರಿತ್ವರಾಗಿದ್ದರು. ಜೀವಿಸುವರು ದೇವರು ಜೀವಿಸುವರು, ಇಂದು ಎಂದು ಎಂದೆಂದು ಜೀವಿಸುವರು. ಜೀವಿಸುವರು ದೇವರು ಜೀವಿಸುವರು, ಇಂದು ಎಂದು ಎಂದೆಂದು ಜೀವಿಸುವರು. ನಿತ್ಯ ಜೀವ ನೀಡಿದ ವಚನ, ಸತ್ಯ ಮಾರ್ಗ ತೋರಿದ ವಚನ, ಮನುಷ್ಯನಾದ ತಿರುವಚನ, ಯೇಸುವೇ ಜೀವವಚನ. ನಿತ್ಯ ಜೀವ ನೀಡಿದ ವಚನ, ಸತ್ಯ ಮಾರ್ಗ ತೋರಿದ ವಚನ, ಮನುಷ್ಯನಾದ ತಿರುವಚನ, ಯೇಸುವೇ ಜೀವವಚನ. ರಕ್ಷಣೆ ನೀಡಿದ ಯೇಸುವಿಗೆ ಅಲ್ಲೇಲೂಯ ಹಾಡೋಣ, ಜೀವಿಸುವ ದೇವಪುತ್ರ ನಿನ್ನ ನಾವು ಸ್ತುತಿಪೆವು. ರಕ್ಷಣೆ ನೀಡಿದ ಯೇಸುವಿಗೆ ಅಲ್ಲೇಲೂಯ ಹಾಡೋಣ, ಜೀವಿಸುವ ದೇವಪುತ್ರ ನಿನ್ನ ನಾವು ಸ್ತುತಿಪೆವು. ಜೀವಿಸುವರು ಯೇಸು ಜೀವಿಸುವರು, ಎಂದು ಎಂದು ಎಂದೆಂದು ಜೀವಿಸುವರು. ಜೀವಿಸುವರು ಯೇಸು ಜೀವಿಸುವರು, ಎಂದು ಎಂದು ಎಂದೆಂದು ಜೀವಿಸುವರು. ಆದಿಯಲ್ಲಿ ದೇವರ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು. ಆ ವಾಕ್ಯವು ಸತ್ಯದೇವರಾಗಿದ್ದರು, ಸತ್ಯದೇವ ತ್ರಿಪ್ತರಾಗಿದ್ದರು. ಜೀವಿಸುವರು ದೇವರು ಜೀವಿಸುವರು, ಎಂದು ಎಂದು ಎಂದೆಂದು ಜೀವಿಸುವರು. ಜೀವಿಸುವರು ಏಸು ಜೀವಿಸುವರು, ಎಂದು ಎಂದು ಎಂದೆಂದು ಜೀವಿಸುವರು. ಜೀವಿಸುವರು ಆತ್ಮರು ಜೀವಿಸುವರು, ಎಂದು ಎಂದು ಎಂದೆಂದು ಜೀವಿಸುವರು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಬರೆದ ಪತ್ರಿಕೆ. ಇದರಲ್ಲಿ ಸರಿಯಾಗಿ ಯಾರು ಬರೆದಂಥ ಕ್ಲಾರಿಟಿ ಇಲ್ಲ. ಬರೆದ ಶೈಲಿಯನ್ನು ನೋಡಿದರೆ ಅಪೊಸ್ತಲ ಪೌಲನು ಬರೆದಂತ ಹೇಳ್ತಾರೆ. ಇದು ಇಬ್ರಿಯರಿಗೆ ಬರೆದ ಹನ್ನೆರಡನೇ ಅಧ್ಯಾಯ ಒಂದನೇ ವಚನ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ಮತ್ತು ಎರಡನೇ ವಚನವನ್ನು ನಾವು ಓದುವ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ತದಿಂದ ಓಡೋಣ. ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘಾದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ. ಆದ ಕಾರಣ ಇಲ್ಲಿ ಗ್ರಂಥಕರ್ತನು ಈ ಪತ್ರಿಕೆಯನ್ನು ಬರೆಯುತ್ತಿರುವಾಗ ಅಧ್ಯಾಯ ಮತ್ತು ವಚನಗಳನ್ನು ಆತನು ವಿಂಗಡಿಸಿ ಬರೆಯಲಿಲ್ಲ, ಆತನು ಬರೆಯುತ್ತಾ ಹೋಗಿದ್ದಾನೆ. ಬಟ್ ಸತ್ಯವೇದ ಬೈಬಲ್ ಪಂಡಿತರು ನಮಗೆ ಸರಳವಾಗಿ ಅರ್ಥವಾಗುವಂತೆ, ಈಸಿಯಾಗಿ ನಮಗೆ ಅರ್ಥ ಆಗುವಂತೆ ಅವರು ಅಧ್ಯಾಯ ಮತ್ತು ವಚನಗಳನ್ನು ವಿಂಗಡಿಸಿದರು. ಬಟ್ ದೇವರ ವಾಕ್ಯವನ್ನು ಓದುವಾಗ ನಮಗೆ ಗೊತ್ತಿರಬೇಕು ಗ್ರಂಥಕರ್ತನು ಯಾವ ಕಾಂಟೆಕ್ಸ್ಟಲ್ಲಿ ಮಾತಾಡ್ತಾ ಇದ್ದಾನೆ ಅಂತ. ಹನ್ನೊಂದನೇ ಅಧ್ಯಾಯದಲ್ಲಿ ನಂಬಿಕೆಯ ಬಗ್ಗೆ ಗ್ರಂಥಕರ್ತನು ಬರೆಯುತ್ತಾನೆ. ನಂಬಿಕೆ ಅಂದರೆ ಏನು?
ನೆಕ್ಸ್ಟ್, ಯಾರೆಲ್ಲ ನಂಬಿಕೆಯಲ್ಲಿ ನಡೆದಿದ್ದಾರೋ ಅವರು ಯಾವ ರೀತಿ ಪ್ರಾಣವನ್ನು ಬಿಟ್ಟರೋ ಅವರ ಬಗ್ಗೆ ಬರೆಯಲ್ಪಟ್ಟಿದೆ. ಎಲ್ಲ ನಂಬಿಕೆಯ ವೀರರುಗಳ ಬಗ್ಗೆ ಬರೆದ ನಂತರ ನೆಕ್ಸ್ಟ್ ಲಾಸ್ಟ್ಗೆ ಆತನು ಹೇಳ್ತಾನೆ, ಆದ ಕಾರಣ. ಈ ಬೈಬಲ್ ಪಂಡಿತರು ಹನ್ನೆರಡನೇ ಅಧ್ಯಾಯಕ್ಕೆ ಅದನ್ನು ಹಾಕಿಬಿಟ್ಟಿದ್ದಾರೆ. ಓಕೆ, ಅದರ ಕಾಂಟೆಸ್ಟ್. ಓಕೆ, ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಯಾರು? ಅವರೇ. ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ, ಬೈಬಲ್ ಹೇಳ್ತದೆ, ಇಷ್ಟು ಮಂದಿ ಸಾಕ್ಷಿಗಳು ಮೇಘದೋಪಾದಿಯಲ್ಲಿ, ಮೇಘ ಅಂದರೆ ಮೋಡ, the cloud, ನಮ್ಮ ಸುತ್ತಲೂ ಇರಲಾಗಿ, ನಮ್ಮ ಸುತ್ತಲೂ ಇರಲಾಗಿ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಂಡ ಪಾಪವನ್ನು ತೆಗೆದಿಟ್ಟು, ಬೈಬಲ್ ಹೇಳ್ತದೆ, ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನಾದ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ ಅಂತ ಹೇಳ್ತದೆ. ಯಾರು ದೇವರ ವಾಗ್ದಾನಗಳನ್ನು ನಂಬಿಕೊಂಡು ಅದರ ಫಲಗೋಸ್ಕರ ಬಹು ದಿವಸ ತಾಳ್ಮೆಯಿಂದ ಇದ್ದುಕೊಂಡು ಆ ಫಲವನ್ನು ಹೊಂದಿದಾರೋ ಅವರನ್ನು ಅನುಸರಿಸಿರಿ ಅಂತ ವಾಕ್ಯ ಹೇಳ್ತದೆ. ಇಬ್ರಿಯರಿಗೆ ಬರೆದ ಆರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. ಇಲ್ಲಿ ನಾವು ನೋಡ್ತೇವೆ, ಹಳೆ ಒಡಂಬಡಿಕೆಯ ಎಲ್ಲ ಭಕ್ತರು ಅವರು ಯೇಸುವಿನ ಬರೋಣಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರು. They are all wait waited. ಅವರು ಕಾದುಕೊಂಡಿದ್ದರು. ಕ್ರಿಸ್ತನ ಬರೋಣಗೋಸ್ಕರ ಅವರು ಕಾದುಕೊಂಡಿದ್ದರು. ಅವ್ರಿಗೆ ಗೊತ್ತಿತ್ತು ಕ್ರಿಸ್ತನು ಬರುತ್ತಾನೆ. ಅವ್ರಿಗೆ ಗೊತ್ತು ಕ್ರಿಸ್ತನು ಒಂದಿನ ಬರುತ್ತಾನೆ, ಶಿಲುಬೆಗೆ ಹೋಗ್ತಾನೆ, ನಮ್ಮ ಪಾಪಗಳಿಗೋಸ್ಕರ, ಅವರ ಪಾಪಗಳಿಗೋಸ್ಕರ ಆತನು ಹೂಣಲ್ಪಡುತ್ತಾನೆ, ಆತನು ಮೃತ್ಯುಂಜಯನಾಗಿ ಎದ್ದು ಬರುತ್ತಾನೆ. ಇದೆಲ್ಲ ನಂಬಿಕೆ ಅವರಿಗೆ ಇತ್ತು. Thank god, ದೇವರಿಗೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಪರಲೋಕದಲ್ಲಿ ಇದ್ದರು. ತನ್ನ ಮಹಿಮೆಯ ಪದವಿಯನ್ನು ಆತನು ಬಿಟ್ಟು, ಆ ಅಧಿಕಾರದ ಪದವಿಯನ್ನು, ಪ್ರಭಾವದ ಪದವಿಯನ್ನು ಬಿಟ್ಟು ಆತನೊಬ್ಬ ಸಾಮಾನ್ಯ ಮನುಷ್ಯನಾಗಿ ಸ್ತ್ರೀಯ ಗರ್ಭದಲ್ಲಿ ಹುಟ್ಟಿದವನಾಗಿ ಆತನು ಈ ಲೋಕಕ್ಕೆ ಬಂದ. ನಾವು ನೋಡ್ತೇವೆ.
ಆತನು ಈ ಲೋಕಕ್ಕೆ ಬಂದ. ಆತನು ಮೂವತ್ತು ವರ್ಷ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬದುಕಿಸಿದ. ಮೂವತ್ತನೇ ವರ್ಷದಲ್ಲಿ ಆತನು ಸೇವೆಯನ್ನು ಪ್ರಾರಂಭ ಮಾಡಿದ. ಪವಿತ್ರಾತ್ಮ ವರ ಆತನ ಮೇಲೆ ಇಳಿದು ಬಂತು. ಮೂರುವರೆ ವರ್ಷ ಆತನು ಸುವಾರ್ತೆಯನ್ನು ಹೇಳಿದ, ಪರಲೋಕ ರಾಜ್ಯದ ಬಗ್ಗೆ ಮಾತಾಡಿದ. ಆತನು ಆತನನ್ನು ಶಿಲುಬೆಗೆ ಹಾಕಿ ಕೊಂದರು. ಆತನು ಹೂಣಲ್ಪಟ್ಟ. ಮೂರನೇ ದಿನ ಪುನರುತ್ಥಾನ ಆದ. ನಾವು ನೋಡ್ತೇವೆ, ಯಾವಾಗ ಯೇಸು ಸ್ವಾಮಿ ಪ್ರಾಣ ಬಿಟ್ಟ ಪ್ರಾಣ ಬಿಟ್ಟ the Bible ಹೇಳ್ತದೆ, ಸಮಾಧಿಗಳು ತೆರೆಯಲ್ಪಟ್ಟಿತು. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. Praise God. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ. ನಾನು ನಿಮಗೋಸ್ಕರ ಓದ್ತೇನೆ. ಮತ್ತಾಯ ಇಪ್ಪತ್ತ ಏಳನೇ ಅಧ್ಯಾಯ, ನಾನು ಐವತ್ತನೇ ವಚನವನ್ನು ಓದ್ತೇನೆ. ಮತ್ತಾಯ ಇಪ್ಪತ್ತೇಳು ಐವತ್ತು. ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. ಆಗ ಇಗೋ, ದೇವಾಲಯದ ತೆರೆಯು ಮೇಲಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ಭೂಮಿ ಅದರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. What a glorious moment. ಯೇಸು ಸಮಾಧಿಯೊಳಗಿಂದ ಹೊರಗೆ ಬರುವಾಗ ನಿದ್ದೆ ಹೋಗಿದ್ದ, ಅಂದರೆ ಎಷ್ಟೋ ವರ್ಷದಿಂದ ಪಾತಾಳದಲ್ಲಿದ್ದ, ಈ ಹನ್ನೊಂದನೇ ಅಧ್ಯಾಯದಲ್ಲಿ ಇಬ್ರಿಯರಿಗೆ ಬರೆದ ಯಾರೆಲ್ಲ ಅವರು ಫೇತ್ ಹೀರೋಗಳಿದ್ದರು ಅವರೆಲ್ಲರೂ ಅವರ ಸಮಾಧಿಗಳು ಅಲ್ಲಿ ಜೆರುಸಲೇಮ್ನಲ್ಲಿದ್ದವು. ನಾವು ನೋಡ್ತೇವೆ, ದಾವೀದ ನಗರದಲ್ಲಿದ್ದವು. ಅದಕ್ಕೆ ಇನ್ನೊಂದು ಹೇಳ್ತದೆ ದಾವೀದ ನಗರ. ನಾವು ನೋಡ್ತೇವೆ ಇಸ್ರಾಯೇಲ್ನಲ್ಲಿ ಇದ್ದವು ಅವರ ಸಮಾಧಿಗಳು. ಕೆಲವು ದೇಹಗಳು ಸಾವಿರ ವರ್ಷದ ಹಿಂದೆ, ಕೆಲವು ದೇಹಗಳು ನೂರು ವರ್ಷಗಳ ಹಿಂದೆ, ಕೆಲವು ದೇಹಗಳು ಒಂದೂವರೆ ವರೆ ವರ್ಷಗಳ ಹಿಂದೆ ಅಲ್ಲಿ ಹೂಣಲ್ಪಟ್ಟಿದ್ದವು. ನಾವು ನೋಡ್ತೇವೆ ಅದೆಲ್ಲ ದೇಹಗಳು ಎದ್ದು ಬಂದವು. ಆತ್ಮ, ಪ್ರಾಣ, ಶರೀರ, ಮಹಿಮೆಯ ದೇಹದೊಡನೆ ಅವರು ಎದ್ದರು. ನಾವು ನೋಡ್ತೇವೆ ಮಹಿಮೆಯ ದೇಹದೊಡನೆ. ಪ್ರೇರೆ, ಮಹಿಮೆಯ ದೇಹ ಹೇಗೆ ಯೇಸುವಿನ ದೇಹ ಮಹಿಮೆಯ ದೇಹ ಎದ್ದಿತ್ತು, ಅದೇ ರೀತಿ ಹಳೆ ಒಡಂಬಡಿಕೆಯ ಭಕ್ತರ ದೇಹಗಳು ಕೂಡ ಎದ್ದವು.
ಹೇಗೆ ಯೇಸು ಸ್ವಾಮಿ ಮೂರನೇ ದಿನ ಪುನರುತ್ಥಾನಾದಾಗ ಆತ್ಮ ಪ್ರಾಣ ಶರೀರದಲ್ಲಿ ನಲವತ್ತು ದಿನ ಅವರಿಗೆ ಆತನು ಕಾಣಿಸಿಕೊಂಡ. ಮೂರು ಒಂದು ಎರಡು ಮೂರು ಒಕೇಶನಲ್ಲಿ ನಾವು ನೋಡ್ತೇವೆ ಕಾಲಗಳಲ್ಲಿ. ಒಂದು, ಯೇಸು ಸ್ವಾಮಿ ಯೇಸುವಿನ ಶಿಷ್ಯರು ಮೀನು ಹಿಡಿಲಿಕ್ಕೆ ಹೋಗುವಾಗ ನಿರಾಶೆಗೊಂಡು ಮಕ್ಕಳಿರ ಅಂತ ಆತನು ಕರೆಯುತ್ತಾನೆ ಮತ್ತು ಸುಟ್ಟ ಮೀನನ್ನು ಅವರ ಮುಂದೆ ತಿಂದ ಅಂತ ಬೈಬಲ್ ಹೇಳ್ತದೆ. ಪುನರುತ್ಥಾನಾದ ಯೇಸು ಸ್ವಾಮಿ ಊಟ ಮಾಡಿದ. ಅದಕ್ಕೆ ಪೇತ್ರನು ಕೂಡ ಸಾಕ್ಷಿ ಕೊಡ್ತಾನೆ, ಆತನು ಪುನರುತ್ಥಾನಾದ ಮೇಲೆ ಆತನೊಟ್ಟಿಗೆ ನಾವು ಅನ್ನಪಾನಗಳನ್ನು ತೆಗೆದುಕೊಂಡೆವು ಅಂತ ಪೇತ್ರನು ಕೂಡ ಸಾಕ್ಷಿ ಕೊಡ್ತಾನೆ. ಬೇಕಾದರೆ ನಾವು ಓದ್ಬೋದು, ಓದಿದ್ರೆ ನಮಗೆ ಸಿಗ್ತದೆ. ಲೂಕನು ಬರೆದ ಮೂವತ್ತನ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನ, ಮೂವತ್ತೆಂಟರಿಂದ ನಾನು ಓದ್ತೇನೆ. ಆತನು ಅವರಿಗೆ, ಯಾಕೆ ಕಳವಳಗೊಳ್ಳುತ್ತೀರಿ? ನಿಮ್ಮ ಹೃದಯದಲ್ಲಿ ಅನುಮಾನಗಳು ಹುಟ್ಟುವುದು ಯಾಕೆ? ನನ್ನ ಕೈಗಳನ್ನು ನನ್ನ ಕಾಲುಗಳನ್ನು ನೋಡ್ರಿ, ನಾನೇ ಅಲ್ಲವೇ? ನನ್ನನ್ನು ಮುಟ್ಟಿ ನೋಡ್ರಿ. ನಿಮಗೆ ಕಾಣುವ ಪ್ರಕಾರ ನನಗೆ ಮಾಂಸವು ಎಲುಬುಗಳು ಉಂಟು, ಅವು ಭೂತಕ್ಕಿಲ್ಲ ಎಂದು ಹೇಳಿದನು. ಇದನ್ನು ಹೇಳಿದ ಮೇಲೆ ಆತನು ತನ್ನ ಕೈಗಳನ್ನು ಕಾಲುಗಳನ್ನು ಅವರಿಗೆ ತೋರಿಸಿದನು. ಆದರೆ ಅವರು ಸಂತೋಷದ ದೆಸೆಯಿಂದ ಇನ್ನೂ ನಂಬದೆ ಆಶ್ಚರ್ಯ ಪಡುತ್ತಿರಲಾಗಿ ಆತನು, ತಿನ್ನತಕ್ಕ ಪದಾರ್ಥವೇನಾದರೂ ಇಲ್ಲಿ ನಿಮಗುಂಟು ನಿಮಗುಂಟು ಎಂದು ಅವರನ್ನು ಕೇಳಲು. ನಲವತ್ತೆರಡನೇ ವಚನ, ಅವರು ಸುಟ್ಟ ಮೀನಿನ ಒಂದು ತುಂಡನ್ನು ಆತನಿಗೆ ಕೊಟ್ಟರು. ಆತನು ತಕ್ಕೊಂಡು ಅವರ ಮುಂದೆ ತಿಂದನು. ಪ್ರಿಯರೇ, ಪುನರುತ್ಥಾನಾದ ದೇಹ ಊಟ ಮಾಡುತ್ತದೆ. ಯೇಸು ಸ್ವಾಮಿ ತಿಂದನು ಅಂತ ಬೈಬಲ್ ಹೇಳ್ತದೆ. ತಕ್ಕೊಂಡು ಅವರ ಮುಂದೆ ತಿಂದನು. ಓಕೆ, ಇನ್ನೊಂದು ವಚನ ಬೇಕಾದರೆ ನಾವು ಓದ್ತೇವೆ. ಅದಕ್ಕೆ ಪೇತ್ರನು ಕೂಡ ಸಾಕ್ಷಿ ಕೊಡುತ್ತಾನೆ. ಅಪೊಸ್ತಲ ಕೃತ್ಯ ಹತ್ತನೇ ಅಧ್ಯಾಯದಲ್ಲಿ ನಲವತ್ತೊಂದನೇ ವಚನ ನಾನು ಓದ್ತೇನೆ. ಕರ್ನೇಲ್ಯನ ಮನೆಯಲ್ಲಿ ಅಪೊಸ್ತಲ ಪೇತ್ರನು ಸುವಾರ್ತೆಯನ್ನು ಹೇಳ್ತಾನೆ. ಹೇಗೆ ಯೇಸು ಸ್ವಾಮಿ ಲೋಕಕ್ಕೆ ಬಂದ, ಹೇಗೆ ಆತನು ಶಿಲುಬೆಯಲ್ಲಿ ಸತ್ತ, ಹೂಣಲ್ಪಟ್ಟ, ಮೂರನೇ ದಿನ ಪುನರುತ್ಥಾನಾದ. ಓಕೆ, ಹತ್ತನೇ ಅಧ್ಯಾಯ ನಲವತ್ತೊಂದನೇ ವಚನ. ದೇವರು ಆತನನ್ನು ಮೂರನೇ ದಿನದಲ್ಲಿ ಎಬ್ಬಿಸಿ ಪ್ರತ್ಯಕ್ಷನಾಗುವಂತೆ ಮಾಡಿದನು. ಆತನು ಎಲ್ಲರಿಗೂ ಪ್ರತ್ಯಕ್ಷನಾಗದೆ ದೇವರು ಮುಂಚಿತವಾಗಿ ಆರಿಸಿಕೊಂಡಿದ್ದ ಸಾಕ್ಷಿಗಳಾದ ನಮಗೆ ಪ್ರತ್ಯಕ್ಷನಾದನು. ಆತನು ಸತ್ತವರ ಒಳಗಿಂದ ಜೀವಿತನಾಗಿ ಎದ್ದು ಬಂದ ಮೇಲೆ ನಾವು ಆತನ ಸಂಗಡ ಅನ್ನಪಾನಗಳನ್ನು ತಗೊಂಡೆವು. Praise God. ನಾವು ಆತನ ಸಂಗಡ ಅನ್ನಪಾನಗಳನ್ನು ತೆಗೆದುಕೊಂಡೆವು. ಆತನೇ ಜೀವಿತರಿಗೂ ಸತ್ತವರಿಗೂ ನ್ಯಾಯಾಧಿಪತಿಯಾಗಿ ದೇವರಿಂದ ನೇಮಕವಾದವನು ಎಂಬುದನ್ನು ಜನರಿಗೆ ಸಾರಿ ಸಾಕ್ಷಿ ಹೇಳಬೇಕೆಂದು ದೇವರು ನಮಗೆ ಅಪ್ಪಣೆ ಕೊಟ್ಟನು.
Praise God. ದೇವರು ನಮಗೆ ಅಪ್ಪಣೆ ಕೊಟ್ಟನು. ಪ್ರಿಯರೇ, ಯೇಸು ಸ್ವಾಮಿಯ ದೇಹ ಪುನರುತ್ಥಾನ ಆದದ್ದು ಮಾತ್ರ ಅಲ್ಲ, ಹಳೆ ಒಡಂಬಡಿಕೆಯ ಯಾರೆಲ್ಲ ಭಕ್ತರಿದ್ದರು ಅವರು ದೇಹಗಳು ಕೂಡ ಪುನರುತ್ಥಾನ ಆದವು. ಪರಿಶುದ್ಧ ಪಟ್ಟಣಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡವಂತ ಬೈಬಲ್ ಹೇಳ್ತದೆ. ಪ್ರಿಯರೇ, ಯೇಸು ಸ್ವಾಮಿ ನಾವು ನೋಡ್ತೇವೆ, ಪುನರುತ್ಥಾನಾದ ಯೇಸು ಸ್ವಾಮಿ ನಲವತ್ತನೇ ದಿನದಲ್ಲಿ ಆತನು ಪರಲೋಕಕ್ಕೆ ಒಯ್ಯಲ್ಪಟ್ಟ. ಬೇಕಾದ್ರೆ ನಾವು ಓದಿದರೆ ನಮಗೆ ಸಿಗ್ತದೆ. I read for you. ಅಪೋಸ್ತಲ ಕೃತ್ಯ ಒಂದನೇ ಅಧ್ಯಾಯದಲ್ಲಿ ಎಂಟನೇ ವಚನದಿಂದ ನಾನು ಓದ್ತೇನೆ. ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ, ಒಂದನೇ ಅಧ್ಯಾಯ ಎಂಟನೇ ವಚನ, ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೆ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ಈ ಮಾತುಗಳನ್ನು ಹೇಳಿದ ಬಳಿಕ ಅವರು ನೋಡುತ್ತಾ ಇದ್ದ ಹಾಗೆ ಆತನು ಏರಲ್ಪಟ್ಟನು. ಮೋಡವು ಆತನನ್ನು ಕವಿದುಕೊಂಡದ್ದರಿಂದ ಅವರಿಗೆ ಅವರ ಕಣ್ಣಿಗೆ ಮರೆಯಾದನು. ಕನ್ನಡದಲ್ಲಿ ಮೋಡವು ಅವನು ಕವಿಯಿತಂತ. ಪ್ರಿಯರೇ, ನಮಗನಿಸ್ತದೆ ಮೋಡ ಅಂತ ಹೇಳಿದರೆ ಈ ಮೋಡ ಅಂತ. ಎಷ್ಟು ಮಂದಿ ಸಾಕ್ಷಿಗಳು ಮೇಘದೋಪಾದಿಯಲ್ಲಿ, the cloud of witness ಅಂತ ಹೇಳ್ತಾರೆ. ಬಟ್ ಇಂಗ್ಲೀಷ್ನಲ್ಲಿ ಹೇಳ್ತದೆ the cloud received him ಅಂತ ಹೇಳ್ತದೆ. ಬೇಕಾದರೆ ನಾನು ಇದೇ ವಚನವನ್ನು ಇಂಗ್ಲೀಷ್ನಲ್ಲಿ ನಾನು ಓದ್ತೇನೆ. One chapter nine verse N K J ವಿಯಲ್ಲಿ ಓದ್ತೇನೆ. Now when he had spoken these things while they watched, he was taken up and a cloud received him out of their sight. Cloud received him. ಆದರೆ ಯೇಸು ಪರಲೋಕಕ್ಕೆ ಹೋಗುವಾಗ ಮೇಘಾದೋಪಾದಿಯ ಸಾಕ್ಷಿಗಳು ಕೂಡ ಆತನೊಟ್ಟಿಗೆ ಪುನರುತ್ಥಾನ ಆದವರು ಕೂಡ ಅವರು ಕೂಡ ಹೋದರು. ಇನ್ನೂ ಬೇಕಾದರೆ ಕ್ಲಾರಿಟಿ ಬೇಕಂತ ಹೇಳಿದರೆ ಇನ್ನೊಂದು ವಚನವನ್ನು ನಾನು ನಿಮಗೆ ತೋರಿಸ್ತೇನೆ. ಎಫೆಸರಿಗೆ ಬರೆದ ನಾಲ್ಕನೇದು ಎಂಟನೇ ವಚನದಿಂದ ನಾನು ಓದ್ತೇನೆ. ಆದ್ದರಿಂದ ಆತನು ಉನ್ನತ ಸ್ಥಾನಕ್ಕೆ ಏರಿದಾಗ ತಾನು ಜಯಿಸಿದ ಬಹು ಜನರನ್ನು ತಾನು ಜಯಿಸಿದ ಬಹು ಜನರನ್ನು ಸೆರೆ ಹಿಡುಕೊಂಡು ಹೋಗಿ ಮನುಷ್ಯರಿಗೆ ದಾನಗಳನ್ನು ಮಾಡಿದನು. ತಾನು ಜಯಿಸಿದ ಬಹು ಜನರು ಹೇಗೆ ಜಯಿಸಿದನು? ಆತನು ಕ್ರೂಜೆಯ ಮೇಲೆ ಸೈತಾನನ್ನು ತನ್ನ ಮರಣದಿಂದ ಸೋಲಿಸಿಬಿಟ್ಟನು. He defeated. Praise God. ಅಷ್ಟರವರೆಗೆ ಹಳೆ ಒಡಂಬಡಿಕೆಯ ಭಕ್ತರು ಆದಾಮನ ಪಾಪದಿಂದ ಅವರು ಕ್ಯಾಪ್ಟಿವ್ ಆಗಿದ್ದರು. ಫಾರ್ ಎಕ್ಸಾಂಪಲ್, ನಾವು ನೋಡ್ತೇವೆ, ಒಂದು ದೇಶದವರು ಇಸ್ರಾಯೇಲ್ನ ಫ್ಲೈಟನ್ನು ನಾವು ನೋಡ್ತೇವೆ ಹೈಜಾಕ್ ಮಾಡಿದರು. ಸುಮಾರು ಜನ ಅದರಲ್ಲಿದ್ದರು. ಇಸ್ರಾಯೇಲ್ ಸೈನಿಕರು ಹೋಗಿ ಅಲ್ಲಿಯ ಹೈಜಾಕ್ ಮಾಡಿದ ಜನರನ್ನು ಅಟ್ಯಾಕ್ ಮಾಡಿ ಅವರ ಕೈಯಿಂದ ಬಿಡಿಸಿ ಜಯಿಸಿ ಆ ಫ್ಲೈಟನ್ನು ಅವರು ಇಸ್ರಾಯೇಲ್ಗೆ ಪುನಃ ಕರ್ಕೊಂಡು ಬಂದರು. ಇದೇ ರೀತಿ ಯೇಸು ಸ್ವಾಮಿ ಪಾತಾಳಕ್ಕೆ ಹೋಗಿ ಸೈತಾನ ಮೇಲೆ ಅಧಿಕಾರವನ್ನು ತೋರಿಸಿ ಸೆರೆಯಲ್ಲಿದ್ದ ಆತ್ಮಗಳನ್ನು ಆತನು ಬಿಡಿಸಿದ. ನಾವು ನೋಡುತ್ತೇವೆ, ಆತನು ಬಿಡಿಸಿದ ಮಾತ್ರ ಅಲ್ಲ, ಜಯಿಸಿದ ಬಹು ಜನರನ್ನು ಆತನು ಸೆರೆ ಹಿಡ್ಕೊಂಡು ಹೋಗಿ ಉನ್ನತ ಲೋಕಕ್ಕೆ ಏರಿದನು ಅಂತ ಬೈಬಲ್ ಹೇಳ್ತದೆ. ಪುನಃ ನಾನು ಈ ವಚನವನ್ನು ನಾನು ಓದಲಿಕ್ಕೆ ಇಷ್ಟಪಡ್ತೇನೆ. Ephesians four chapter eight verse. Okay. ಆದ್ದರಿಂದ ಆತನು ಉನ್ನತ ಸ್ಥಾನಕ್ಕೆ ಏರಿದಾಗ ತಾನು ಜಯಿಸಿದ ಬಹು ಜನರನ್ನು ಸೆರೆ ಹಿಡ್ಕೊಂಡು ಹೋಗಿ ಮನುಷ್ಯರಿಗೆ ದಾನಗಳನ್ನು ಮಾಡಿದನು ಎಂಬುದಾಗಿ ಪ್ರವಾದಿಯು ಹೇಳುತ್ತಾನೆ. ಪ್ರವಾದಿ ಹೇಳುತ್ತಾನೆ. ಪ್ರೇರೆ, ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಇವರೇ ಇಷ್ಟು ಮಂದಿ ಸಾಕ್ಷಿಗಳು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರಲಾಗಿ. ಹಳೆ ಒಡಂಬಡಿಕೆಯ ಭಕ್ತರು ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು, ಹತ್ತಿಕೊಂಡ ಪಾಪವನ್ನು ತೆಗೆದಿಟ್ಟು ನಂಬಿಕೆ ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನಾದ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ತದಿಂದ ಓಡೋಣ. ಅಭ್ಯಂತರ ಮಾಡುವ ಭಾರ ಅಂದರೆ ನಿರಾಶೆಗಳು, ಕೇವಲ ಈ ಲೋಕ ಮಾತ್ರ, ಈ ಲೋಕದ ಸಂಕಟಗಳು, ಈ ಲೋಕದ ಸಮಸ್ಯೆಗಳು, ಈ ಲೋಕದ ಪ್ರಾಬ್ಲಮ್ಗಳು ಬರುವಾಗ ಜನರು ಪ್ರಾಪಂಚಿಕರಾಗಿ ಜೀವಿಸ್ತಾರೆ. ಬಟ್ ಬೈಬಲ್ ಹೇಳ್ತದೆ, ಆತನು ಪಾಪ ಶುದ್ಧೀಕರಿಸಿದ ಮೇಲೆ ತಂದೆಯ ಬಲಕಡೆಯಲ್ಲಿ ಆತನು ಆಸನಾರೂಢನಾಗಿದ್ದಾನೆ. ಇವತ್ತು ಆತ್ಮಿಕವಾಗಿ ನಾವು ಕ್ರಿಸ್ತನ ದೇಹವಾಗಿದ್ದೇವೆ, ನಾವು ಕ್ರಿಸ್ತನಲ್ಲಿದ್ದೇವೆ. ಕ್ರಿಸ್ತನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ನಮ್ಮನ್ನು ಕೂತ್ಕೊಳ್ಳಿಸ್ತಾನೆ. We are surrounded by cloud of witness. ಎಷ್ಟು ಮಂದಿ ಸಾಕ್ಷಿಗಳು ಮೇಘಾದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇದ್ದಾರೆ. ನಾನು ಹೇಳುವುದಲ್ಲ, ಸತ್ಯವೇದತೆ. ಎಷ್ಟು ಮಂದಿ ಸಾಕ್ಷಿಗಳು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರಲಾಗಿ, ಇರ್ತವೆ ಅಂತ ಹೇಳಲಿಲ್ಲ, ಇರಲಾಗಿ. They they are surrounding us. ಕಾಣದ ಲೋಕದಲ್ಲಿರುವ ದೇವದೂತರು ನಮ್ಮನ್ನು ವೀಕ್ಷಿಸ್ತಾರೆ. ಕಾಣದ ಲೋಕದಲ್ಲಿರುವ ಭಕ್ತರು ನಮ್ಮ ಆತ್ಮಿಕ ಓಟವನ್ನು ಅವರು ನೋಡ್ತಾ ಇದ್ದಾರೆ. They are watching our spiritual race. They are watching our spiritual race. ಯಾವಾಗ ನಾವು ಇದನ್ನು ಆಲೋಚನೆ ಮಾಡುತ್ತೇವೆ ಪ್ರೇರೆ, ನಿಮ್ಮ ತಲೆಯಲ್ಲಿದ್ದ ಭಾರಗಳು, ಶೋಧನೆಗಳನ್ನು ನೀವು ಎದುರಿಸ್ತೀರಿ, ಹತ್ತಿಕೊಂಡ ಪಾಪವು ತೆಗೆಯಲ್ಪಡುತ್ತದೆ. ನೀವು ಇದನ್ನು ಆಲೋಚನೆ ಮಾಡುವಾಗ ಪಾಪದ ಸಂಗತಿಗಳು ನಿಮ್ಮನ್ನು ಆಳುವುದಿಲ್ಲ. ಭಾರಗಳು, ಅವರು ಏನು ಹೇಳಿದರು, ಇವರೇನು ಹೇಳಿದರು, ಅವರು ಕ್ರಿಟಿಸೈಸ್ ಮಾಡಿದ್ರು, ಅವರು ತಮಾಷೆ ಮಾಡಿದರು, ಈಗೋ, the pride, ಸ್ವಾರ್ಥ, ಬಿಟರ್ನೆಸ್, ಇದೆಲ್ಲ ಸಂಗತಿಗಳು ಕಳಚಲ್ಪಡುತ್ತವೆ ಯಾವಾಗ ನೀವು ಇದನ್ನು ಆಲೋಚಿಸ್ತೀರಿ, ಯಾವಾಗ ನೀವು ಇದನ್ನು ಇದನ್ನು ಮೆಡಿಟೇಟ್ ಮಾಡುತ್ತೀರಿ. ಪ್ರೇರೆ, ಯೇಸುವನ್ನು ನಾವು ಅಂಗೀಕಾರ ಮಾಡಿದ್ದು ಕೇವಲ ಈ ಲೋಕದ ಜೀವಿತಕ್ಕೋಸ್ಕರವಲ್ಲ. ಯೇಸುವನ್ನು ನಾವು ಅಂಗೀಕಾರ ಮಾಡಿದ್ದು ನಿತ್ಯತ್ವಗೋಸ್ಕರ. ನಿತ್ಯವಾಗಿ ನಾವು ಜೀವಿಸಬೇಕೆಂದು ಆತನು ನಮಗೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ, ನಮಗೋಸ್ಕರ ಆತನು ಸತ್ತಿದ್ದಾನೆ. ಪ್ರೇರೆ, ಒಂದು ವೇಳೆ ನೀವು ಯಾರು ಯೇಸುವನ್ನು ಆಲ್ರೆಡಿ ಅಂಗೀಕಾರ ಮಾಡಿದ್ದೀರಿ, ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ. ಯಾವಾಗಲೂ ಆ ನಿತ್ಯ ಜೀವದ ಅನುಭವದಲ್ಲಿರ್ರಿ, ಯಾವಾಗಲೂ ಕರ್ತನಲ್ಲಿ ಸಂತೋಷಗೊಳ್ಳಿರಿ. ಇದನ್ನು ಆಲೋಚಿಸ್ತಾ ಯಾವಾಗಲೂ ಧೈರ್ಯಗೊಳ್ಳಿರಿ ಮತ್ತು ನಿಮ್ಮ ತಲೆಯಲ್ಲಿ ಬರುತ್ತಿರುವ ಭಾರಗಳು ಅದನ್ನು ತಿರಸ್ಕರಿಸಿರಿ. ಹತ್ತಿಕೊಂಡ ಪಾಪವನ್ನು ತೆಗೆದು ಹಾಕಿರಿ. ಓಕೆ, ಯಾವಾಗ ನೀವು ಲೋಕದೊಟ್ಟಿಗೆ ಎಗ್ರಿ ಆಗುತ್ತೀರಿ, ಲೋಕದೊಟ್ಟಿಗೆ ನೀವು ಪಾಲುಗೊಳ್ಳುತ್ತೀರಿ, ಪ್ರಾಪಂಚಿಕರಾಗಿ ಜೀವಿಸ್ತೀರಿ, ನಿಮಗೆ ಆತ್ಮಿಕವಾಗಿ ಓಡಲಿಕ್ಕೆ ಆಗುವುದಿಲ್ಲ. ನಿಮ್ಮ ಸ್ಪಿರಿಚುವಲ್ ರೇಸ್ ಅದು ಸ್ಲೋ ಆಗ್ತದೆ. ಬಟ್ ಯಾವ ಪ್ರಾರಂಭದಲ್ಲಿ ನಿಮ್ಗೆ ಯಾವ ಆಸಕ್ತಿ ಇತ್ತು, ಪ್ರಾರಂಭದಲ್ಲಿ ನಿಮ್ಮ ಒಳಗೆ ಎಂಥ ಬೆಂಕಿ ಇತ್ತು, ಅದನ್ನು ಕಾಪಾಡ್ರಿ, ಅದನ್ನು ಮೇಂಟೈನ್ ಮಾಡಿರಿ. ಅದು ಇನ್ನೂ ಹೆಚ್ಚಾಗಿ ಉರಿಯಲಿ ಎಂದು ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. I pray for you. ಇಷ್ಟವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇದು ರೈಟ್ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. I will lead you in prayer. ನಿಮ್ಮನ್ನು ನಾನು ಪ್ರಾರ್ಥನೆ ನಡೆಸ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ಎಷ್ಟು ಮಂದಿ ಸಾಕ್ಷಿಗಳು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರಲಾಗಿ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಂಡ ಪಾಪವನ್ನು ತೆಗೆದಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ತದಿಂದ ನಾವು ಓಡುತ್ತೇವೆ. ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನಾದ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮ್ಮ ಓಟವನ್ನು ನಾವು ಓಡುವರಾಗಿದ್ದೇವೆ. We will run our race, O God. I thank you Lord for the anointing and grace and favour. ಪ್ರತಿಯೊಬ್ಬರು ಆತ್ಮಿಕವಾಗಿ ಪ್ರಜ್ವಲಿಸಲಿ. Let your love spread everywhere, O Father. ನಿನ್ನ ಪ್ರೀತಿ ಎಲ್ಲ ಕಡೆ ಹರಿಯಲೆಂದು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. ಅವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ. In Jesus name, amen.
ಪ್ರಿಯರೇ, ಪ್ರತಿದಿನ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo Word of Victory Church Udupi. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯಿನ್ ಆಗಿ. ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, continue ಆಗಿ ಜಯದ ವಾಕ್ಯ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿ. You bless. Amen.